ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಭಾರಿ ಆಘಾತವಾಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಜಗದೀಶ್ ಶೆಟ್ಟರ್ ಅವರನ್ನ ಕಣಕ್ಕಿಳಿಸಿ ಜೋಶಿಗೆ ಟಕ್ಕರ್ ಕೊಡಬೇಕು ಅಂತ ಪ್ರಯತ್ನ ಮಾಡಿದ್ರಲ್ಲ, ಅದರಲ್ಲಿ ವಿಫಲವಾದಂತೆ ಕಾಣಿಸ್ತಾ ಇದೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಇದು ಆಘಾತವೋ ಹಿನ್ನಡೆಯೋ ನೋಡಬೇಕು. ಶೆಟ್ಟರ್ ಮೇಲೆ ಕಾಂಗ್ರೆಸ್ ಬೆಟ್ಟದಷ್ಟು ಕನಸನ್ನು ಕಟ್ಟಿಕೊಂಡಿತ್ತು, ಬೆಟ್ಟದಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿತ್ತು, ಅದು ನುಚ್ಚು ನೂರಾಗಿ ಹೋಗಿದೆ. uttara karnataka ಭಾಗದಲ್ಲಿ 7ರಿಂದ 8 ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿತ್ತು. ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕವನ್ನು ಗೆಲ್ಲಬೇಕು ಅಂತ ಹೇಳಿ ಜಗದೀಶ್ ಶೆಟ್ಟರ್ ಒಂದು ಪ್ಲಾನನ್ನು ರೂಪಿಸ್ಕೊಂಡಿದ್ರು. ಆದರೆ ಜಗದೀಶ್ ಶೆಟ್ಟರೇ ಈಗ ಬಿಜೆಪಿ ಪಾಲಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಶೆಟ್ಟರ್ ಅವರನ್ನು ಕಣಕ್ಕಿಳಿಸಿ ಶೆಟ್ಟರ್ಗೆ ಟಕ್ಕರ್ ಕೊಡಲಿಕ್ಕೆ ಬಹುದೊಡ್ಡ ಪ್ರಯತ್ನ ಇಲ್ಲಿ ಆಗಿತ್ತು. ಲಿಂಗಾಯತ ಟ್ರಂಪ್ ಕಾರ್ಡನ್ನು ಯೂಸ್ ಮಾಡಬೇಕು, ಜೋಶಿಯನ್ನು ಕಟ್ಟಿ ಹಾಕಬೇಕು, ಇವೆಲ್ಲವೂ ಕೂಡ ಇತ್ತು. ಆದರೆ ಇದೀಗ ಆ ಪ್ಲಾನ್ಗೆ ಅರ್ಥವೇ ಇಲ್ದಂಗೆ ಆಗಿದೆ. ಕಾಂಗ್ರೆಸ್ ಚಾಪೆ ಕೆಳಗೆ ನುಸುಳಿದ್ರೆ ಬಿಜೆಪಿ ರಂಗೋಲಿ ಕೆಳಗೆ ನುಸುಳಿದೆ. ಆದರೆ ಶೆಟ್ಟರ್ ಇಲ್ಲದೆ ಹೋದರೆ ಯಾರು ಈಗ ಧಾರವಾಡ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ? ಆಕಾಂಕ್ಷಿಗಳಿಲ್ಲ ಅಂತ ಹೇಳ್ತಾ ಇಲ್ಲ. ಆಕಾಂಕ್ಷಿಗಳು ವಿನಯ್ ಕುಲಕರ್ಣಿ, ಅವರ ಸಹೋದರ ವಿಜಯ್ ಕುಲಕರ್ಣಿ ಅಥವಾ ಇನ್ನಿತರ ನಾಯಕರಿದ್ದಾರೆ, ಮೋಹನ್ ಲಿಂಬಿಕಾಯಿ ಅಥವಾ ಇನ್ನೂ ಕೆಲವಷ್ಟು ಬೇರೆ ಕಡೆಯಿಂದ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ಥಳೀಯ ಮಟ್ಟದಲ್ಲೂ ಕೂಡ ಲೋಕಸಭೆ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವಂಥ ಆಕಾಂಕ್ಷಿಗಳು ಸಾಕಷ್ಟು ಜನ ಇದ್ದಾರೆ. ಆದರೆ ಜಗದೀಶ್ ಶೆಟ್ಟರ್ ಕೊಟ್ಟರೆ ಭಾಳ ಸೂಕ್ತ ಅಂತ ಹೇಳಿ ಕಾಂಗ್ರೆಸ್ ಮನಸ್ಸಲ್ಲೇ ಒಂದು ಪ್ಲ್ಯಾನ್ ಹಾಕ್ಕೊಂಡಿತ್ತು. ಆದರೆ ಆ ಪ್ಲ್ಯಾನು ಕನಸು ಈಗ ಪ್ರಸ್ತುತದಲ್ಲಿಲ್ಲ. ಯಾಕೆಂದರೆ ಜಗದೀಶ್ ಶೆಟ್ಟರ್ ಹಾಲಿ BJP ಸದಸ್ಯರಾಗಿದ್ದಾರೆ.
ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮರಳಿ ಗೂಡಿಗೆ ಸೇರಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮಾಡಿಕೊಂಡಂತಹ ಎಲ್ಲವೂ ಪ್ಲಾನ್ ಇವತ್ತು ಉಲ್ಟಾ ಪಲ್ಟಾ ಆಗಿದೆ. ಅದು ಎಷ್ಟರ ಮಟ್ಟಿಗೆ ಅಂತಂದರೆ, ಮುಂಬರುವ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು uttara karnataka ಭಾಗದಲ್ಲಿರುವಂತಹ, ಅಂದರೆ ಕಲ್ಯಾಣ ಕರ್ನಾಟಕ ಇರ್ಬೋದು ಮತ್ತು ಕಿತ್ತೂರು ಕರ್ನಾಟಕ ಇರ್ಬೋದು, ಈ ಎರಡೂ ಕರ್ನಾಟಕದಲ್ಲಿ 11 ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಆ 11 ಲೋಕಸಭಾ ಕ್ಷೇತ್ರದಲ್ಲಿ ಜಗದೀಶ್ ಶೆಟ್ಟರ್ಗೆ ಒಂದು ಟಾರ್ಗೆಟ್ ನೀಡುವಂತಹ ಕೆಲಸವನ್ನು ಇಲ್ಲಿ ಅಂತಾರೆ ಕಾಂಗ್ರೆಸ್. ಅದು ಯಾವ ಕಾಂಗ್ರೆಸ್ ಮಾಡಿತ್ತು, ಅದು ಯಾವ ಮಟ್ಟಿಗೆ ಅಂತಂದರೆ 7ರಿಂದ 8 ಕ್ಷೇತ್ರಗಳಲ್ಲಿ ನಾವು ಗೆಲ್ಲೇಬೇಕು, ಅದಕ್ಕೆ ನೀವು ಯಾರಿಗೆ ಇಲ್ಲಿ ಅಂದರೆ ಟಿಕೆಟ್ ಕೊಡ್ತೀರಾ ಹೇಳಿ ಅಂಥವ್ರಿಗೆ ನಾವು ಟಿಕೆಟ್ ಕೊಡೋಣ ಅನ್ನೋ ಮಟ್ಟಿಗೆ ಇಲ್ಲಿ ಅಂತಾರೆ ಕಾಂಗ್ರೆಸ್ ಬಂತು. ಇವತ್ತು ಇಲ್ಲಿ ಅಂತಾರೆ ಕಾಂಗ್ರೆಸ್ಗೆ ತಿಳಿದುಕೊಂಡಿತ್ತು. ಅದರ ಹಿನ್ನೆಲೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅಂತೇಳಿ ಅಧಿಕೃತ ಘೋಷಣೆ ಒಂದೇ ಬಾಕಿ ಉಳಿದಿತ್ತು. ಅದೇ ಅಲ್ಲದೆ ಇನ್ನೊಂದು ಕಡೆ ಅಂತಂದರೆ ಇಲ್ಲಿ ಒಂದು ಕಡೆ ಏನು ಧಾರವಾಡ ಲೋಕಸಭಾ ಚುನಾವಣೆಯ ಏನು ಉಸ್ತುವಾರಿ ಏನಿದೆ, ಆ ಉಸ್ತುವಾರಿಯ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ತಾರೆ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಒಂದು ಕಡೆ ಎಲ್ಲರೂ ಯಾರು ಟಿಕೆಟ್ ಆಕಾಂಕ್ಷಿಗಳಿರ್ತಾರೆ, ಆ ಟಿಕೆಟ್ ಆಕಾಂಕ್ಷಿಗಳು ಅರ್ಜಿಯನ್ನು ಹಾಕಬೇಕಾಗಿತ್ತು. ಆದರೆ ಜಗದೀಶ್ ಶೆಟ್ಟರ್ ಅರ್ಜಿ ಹಾಕಿರಲ್ಲ. 17 ಜನ ಅರ್ಜಿ ಹಾಕಿರ್ತಾರೆ, ಜಗದೀಶ್ ಶೆಟ್ಟರ್ ಅರ್ಜಿ ಹಾಕಿರಲ್ಲ. ಅರ್ಜಿ ಹಾಕದೇ ಇದ್ರೂ ಜಗದೀಶ್ ಶೆಟ್ಟರ್ ಅವರನ್ನೇ ನಮ್ಮ ಮುಂದಿನ ಅಭ್ಯರ್ಥಿ, ಧಾರವಾಡ ಲೋಕಸಭಾ ಅಭ್ಯರ್ಥಿ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಎದುರು ಇಲ್ಲಿ ಅಂತಾರೆ ಸೇಡನ್ನ ತೀರಿಸ್ಕೊಳ್ಬೇಕಾಗಿದೆ. ತುದಿಗಾಲಲ್ಲಿ ಜಗದೀಶ್ ಶೆಟ್ಟರ್ ನಿಂತಿದ್ದಾರೆ. ಈಗ ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಟಿಕೆಟ್ ತಪ್ಪಿಸಿದ್ದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರೇ ಅಂತೇಳಿ ಬಹಿರಂಗವಾಗಿ ಜಗದೀಶ್ ಶೆಟ್ಟರ್ ಹೇಳಿಕೆ ನೀಡಿದ್ರು. ಇದನ್ನು ಅರ್ಥಂತಹ ಕಾಂಗ್ರೆಸ್ ಇಲ್ಲಿ ಅಂತಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಎದುರಾಳಿ ಜಗದೀಶ್ ಶೆಟ್ಟರ್ನ ಮಾಡಬೇಕು ಅಂದಾಗ ಇಲ್ಲಿ ಅಂತಾರೆ ಲಿಂಗಾಯತ ಟ್ರಂಪ್ ಕಾರ್ಡ್ನ ಉಪಯೋಗ ಮಾಡಿಕೊಂಡು ಧಾರವಾಡ ಲೋಕಸಭಾ ಕ್ಷೇತ್ರವನ್ನು ನಾವು ಸರಳವಾಗಿ ಇಲ್ಲಿ ಗೆಲ್ಲಬಹುದು ಅನ್ನೋ ಒಂದು ಲೆಕ್ಕಾಚಾರವನ್ನು ಇವತ್ತು ಕಾಂಗ್ರೆಸ್ ಇಟ್ಟುಕೊಂಡಿತ್ತು. ಅದೆಲ್ಲವೂ ಈಗ ಉಲ್ಟಾ ಪಲ್ಟಾ ಆಗಿದೆ. ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ ಜಗದೀಶ್ ಶೆಟ್ಟರ್ ಮರಳಿ ಇವತ್ತು ಬಿಜೆಪಿ ಸೇರ್ಪಡೆ ಆಗಿದ್ದು, ಏನು ಇವತ್ತು ಕಾಂಗ್ರೆಸ್ ಏನು ಪ್ಲಾನ್ ಮಾಡಿಕೊಂಡಿತ್ತು ಅದೆಲ್ಲವೂ ಇವತ್ತು ತಿರುವು ಮುರುವಾಗಿದೆ.